ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ GRUHALAKSHMI ಯೋಜನೆಯ 15ನೇ ಕಂತಿನ ಹಣ ಯಾವ ತಾರೀಕಿನಿಂದ ಯಾವ ತಾರೀಕು ಒಳಗೆ ಜಮಾ ಆಗುವಂಥ ಸಾಧ್ಯತೆ ಇದೆ, ಮತ್ತು 14ನೇ ಕಂತು ಉಳಿದವರಿಗೆ ಯಾವ ದಿನದ ಒಳಗಡೆನೆ ಬಿಡುಗಡೆ ಆಗ್ಬೋದು, ಮತ್ತು ಈಗ ಆಲ್ರೆಡಿ ನಿಮಗೆ ANNA Bhagya ಯೋಜನೆ ಹಣ ಯಾವ್ಯಾವ ಜಿಲ್ಲೆಗೆ ಆರಂಭಗೊಂಡಿದೆ, ಅದು ನಿನ್ನೆ ಲೈವ್ ಮಾಡಿದ ನಂತರ ಸಾಕಷ್ಟು ಜಿಲ್ಲೆಗಳ ಬಗ್ಗೆ ಮಾಹಿತಿ ಬರ್ತಾ ಇದೆ. ಖಂಡಿತವಾಗ್ಲೂ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ GRUHALAKSHMI ಯೋಜನೆಯ 15ನೇ ಕಂತು ಬಗ್ಗೆ ಹೇಳಬೇಕು ಅಂದರೆ, ಈಗ 14ನೇ ಕಂತು ಸುಮಾರು ಒಂದು 85% ಜನರಿಗೆ ಹಣ ಬಿಡುಗಡೆ ಆಗಿದೆ. ನೀವು ಇಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನು 16% ಜನರಿಗೆ ಬರೋದು ಬಾಕಿ ಇದೆ. ANNA Bhagya ಯೋಜನೆಯ ಹಣ ಈಗ 50% ಅಷ್ಟು ಜನರಿಗೆ ಹಣ ಬಿಡುಗಡೆ ಆಗಿದೆ. ಇನ್ನೂ 50% ಜನರಿಗೆ ಬಿಡುಗಡೆ ಆಗೋದು ಬಾಕಿ ಇದೆ, ಓಕೆನಾ? ನವೆಂಬರ್ 25ರ ಒಳಗಡೆನೆ GRUHALAKSHMI ಯೋಜನೆಯ 14ನೇ ಕಂತಿನ ಹಣ ಎಲ್ಲರ ಖಾತೆಗೂ ಬಿಡುಗಡೆ ಆಗುತ್ತೆ. ಇನ್ನು GRUHALAKSHMI 15ನೇ ಕಂತಿನ ಹಣದ ಬಗ್ಗೆ ಮಾತಾಡಬೇಕು ಅಂದರೆ ನವೆಂಬರ್ 25, ಓಕೆನಾ, ನವೆಂಬರ್ 25ರವರೆಗೂ 14ನೇ ಕಂತು ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ನವೆಂಬರ್ 25ರ ನಂತರ ನಿಮಗೆ ನವೆಂಬರ್ 25ರಿಂದ ಡಿಸೆಂಬರ್ 1ನೇ ತಾರೀಕು ಒಳಗಡೆನೆ GRUHALAKSHMI ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಕಳೆದ ಬಾರಿ ಕೂಡ ನಾನು 14ನೇ ಕಂತು ಬಿಡುಗಡೆಯೂ ಸಹ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಆ ದಿನಾಂಕದ ಒಳಗಡೆನೆ ಹಣ ಬಿಡುಗಡೆ ಆಗಿತ್ತು. ಈಗಿರುವಂಥ ಹತ್ತತ್ರ ಬಂದಾಗ ಒಂದು ನಿಖರ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ನವೆಂಬರ್ 25ರ ನಂತರ GRUHALAKSHMI ಯೋಜನೆಯ 15ನೇ ಕಂತು ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. 14ನೇ ಕಂತು 25 ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅವರಿಗೆ ನವೆಂಬರ್ 25ರ ಒಳಗಡೆನೆ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ, ಓಕೆನಾ? ಇನ್ನು ANNA Bhagya ಯೋಜನೆಗೆ ಸಂಬಂಧಪಟ್ಟಾಗೆ ನೋಡೋದಾದರೆ ಈಗ 50% ಜನರಿಗೆ ಬಿಡುಗಡೆ ಆಗಿದೆ. ಮೊದಲು ಯಾವ್ಯಾವ ಜಿಲ್ಲೆಗೆ ಬಿಡುಗಡೆ ಶುರುವಾಗಿತ್ತು ಅಂತ ನೋಡೋದಕ್ಕೆ ಹೋದರೆ ದಾವಣಗೆರೆ, ಹಾವೇರಿ, ಕೊಡಗು, ಮಂಡ್ಯ, ಧಾರವಾಡ, ತುಮಕೂರು ಈ ಒಂದಿಷ್ಟು ಜಿಲ್ಲೆಗಳಿಗೆ ಮೊದಲು ಆರಂಭಗೊಂಡಿತ್ತು. ಅದಾದ ನಂತರ ಎರಡನೇ ಹಂತದಲ್ಲಿ ನಿಮಗೆ ಮೈಸೂರು ಡಿಸ್ಟಿಕ್ ಶುರುವಾಯಿತು, ಚಿಕ್ಕಮಗಳೂರು ಜಿಲ್ಲೆ ಶುರುವಾಗಿದೆ, ಹಾಸನ ಶುರುವಾಗಿದೆ, ಬೆಂಗಳೂರು ರೂರಲ್ ಬಿಡುಗಡೆ ಆಗ್ಲಿಕ್ಕೆ ಶುರುವಾಗಿದೆ, ಬೆಂಗಳೂರು ನಾರ್ತು, ಬೆಂಗಳೂರು ಸೌತು ಎಲ್ಲ ಕಡೆನೂ ಕೂಡ ಈಗ ANNA Bhagya ಯೋಜನೆಯ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಲಿಕ್ಕೆ ಆರಂಭಗೊಂಡಿದೆ. ಇವತ್ತಿನ ಸಂಜೆ ಲೈವ್ನಲ್ಲಿ ಮತ್ತೆ ಹೊಸ ಹೊಸ ಜಿಲ್ಲೆಗಳು ಏನಾದರೂ ಸಿಗುತ್ತಾ ಚೆಕ್ ಮಾಡಿ ನೋಡೋಣ, ಯಾವ್ಯಾವ ಜಿಲ್ಲೆಗೆ ಆರಂಭಗೊಂಡಿದೆ ಅಂತ. ಸಂಜೆ ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ. ಈಗ ಬೆಂಗಳೂರು ರೂರಲ್ಲು, ಬೆಂಗಳೂರು ನಾರ್ತು, ಹಾಸನ, ಚಿಕ್ಕಮಗಳೂರು ಇವಕ್ಕೆಲ್ಲ ಮೊದಲ ಹಂತದಲ್ಲಿ ಬಿಡುಗಡೆ ಆರಂಭಗೊಂಡಿರಲಿಲ್ಲ, ಓಕೆನಾ? ಈಗ ಎರಡನೇ ಹಂತದಲ್ಲಿ ಆರಂಭಗೊಂಡಿರುವಂಥದ್ದು.
ಹಾಗಾಗಿ ಈಗ ANNA BHAGYA ಯೋಜನೆಗೆ ಸಂಬಂಧಪಟ್ಟಾಗೆ ಸರ್ವರ್ ಕೂಡ ಪ್ರಾಬ್ಲಮ್ ಬಗೆಹರಿದಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಮಾಹಿತಿ ಬಂದಿದೆ. ಹಾಗಾಗಿ ಹಂತ ಹಂತವಾಗಿ ಎಲ್ಲ ಬಾಕಿ ಕಂತುಗಳನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಮಾಹಿತಿ ಬಂದಿದೆ. ಓಕೆನಾ? ಇನ್ನೊಂದು ವಿಚಾರಗಳು ನೀವು ಮಾಧ್ಯಮದಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು BPL ಕಾರ್ಡ್ಗಳು APL ಕಾರ್ಡ್ಗಳಾಗಿ ಕನ್ವರ್ಟ್ ಆಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಕೆಲವೊಂದೊಂದು 5% 10% ಜನರು ಅರ್ಹತೆ ಇರೋಂಥ APL ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಹೇಗಾಗುತ್ತಪ್ಪ ಅದು ಅಂತ ನೋಡೋದಕ್ಕೆ ಹೋದರೆ, ಈಗ ಯಾರೋ ಒಬ್ಬರು ಊರಲ್ಲಿ ಬಡವ್ರ ಮನೆ ಅಂದರೆ ಈಗ ಬಿಲೋ ಪವರ್ಟಿ ಲೈನ್, ಓಕೆನಾ, ಬಿಲೋ ಪವರ್ಟಿ ಲೈನ್ ಇರುವಂಥವರು ಊರಲ್ಲಿ ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವ್ರ ಮಕ್ಕಳು ಸಿಟಿಯಲ್ಲಿ ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಅವರು ಸ್ಯಾಲ್ರಿ ತೊಗೊಳ್ಳುವಾಗ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರ್ತಾರೆ. ಓಕೆನಾ? ಅವ್ರ ಹೆಸರು ಕೂಡ ಊರಲ್ಲಿರೋ ರೇಷನ್ ಕಾರ್ಡ್ ಹೆಸರಲ್ಲಿ, ರೇಷನ್ ಕಾರ್ಡಲ್ಲಿ ಅವ್ರ ಹೆಸರು ಅಪ್ಡೇಟ್ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಇದು GRUHALAKSHMI ಯೋಜನೆ ಹಣ ಮತ್ತು ಈಗ BPL ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ ಮಾನದಂಡಗಳನ್ನು ಚೆಕ್ ಮಾಡ್ತಾ ಹೋದಾಗ ಮೊದಲು ಅವರು ಹಿಡಿತಕ್ಕಂಥದ್ದೇ ಇನ್ಕಮ್ ಟ್ಯಾಕ್ಸ್ ಮತ್ತು GST payer ಯಾರಿದ್ದಾರೆ ಅಂಥವ್ರನ್ನ ಹುಡುಕಿ ರಿಸರ್ಚ್ ಮಾಡಿ ಅಂಥವ್ರನ್ನ ಫಸ್ಟು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಜಾಬ್ ಇರೋರು, income tax payer, first white board car, ಈ ಮೂರು ಪಾಯಿಂಟ್ಗಳನ್ನೇ ಮೇಜರಾಗಿ ಹೈಲೈಟ್ ಆಗಿ ಕಾರ್ಡ್ಗಳನ್ನು ಹಿಡಿದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ರದ್ದು ಮಾಡ್ತಾ ಇದ್ದಾರೆ. ಕೆಲವೊಂದು ಕಾರ್ಡ್ಗಳನ್ನು BPLನಿಂದ APL convert ಮಾಡ್ತಾ ಇದ್ದಾರೆ. ಆ ರೀತಿ ಕ್ಯಾನ್ಸಲ್ ಆದಾಗ ಊರಲ್ಲಿರೋ ಹಳ್ಳಿಯಲ್ಲಿರೋರಿಗೆ ರೇಷನ್ ತೊಗೊಳಕ್ಕೆ ಹೋದಾಗ ನಿಮ್ಮ ಅವ್ರ ಬಯೋಮೆಟ್ರಿಕ್ ತೊಗೊತಾ ಇರಲ್ಲ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಂಥೇಳಿ. ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಬೆಂಗಳೂರಿನಲ್ಲಿ ಸಾಕಷ್ಟು ಆಹಾರ ಇಲಾಖೆ ಕಚೇರಿ ಮುಂದೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಂದೆ ಬಂದು ಸಾಕಷ್ಟು ಜನ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೂ ಕೂಡ GST problem issue ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಆಹಾರ ಇಲಾಖೆಯಿಂದ ನಾವು ಮತ್ತೆ ಅದನ್ನು ಮರುಪರಿಶೀಲನೆ ಮಾಡಿ ಅರ್ಹತೆ ಇದೆ ಅಂದರೆ ಖಂಡಿತವಾಗ್ಲೂ ಅವರಿಗೆ ಮತ್ತೆ ನಾವು ಮರುಪರಿಶೀಲನೆ ಮಾಡಿ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಿ ನೋಡಬೇಕಾಗಿದೆ. ಓಕೆನಾ? ಹಾಗಾಗಿ ಎಲ್ಲೋ ಒಂದು ಕಡೆ ಈ ರೀತಿ ಸಾಕಷ್ಟು ವಿಚಾರಗಳು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಮಾಹಿತಿ ಬರ್ತಾ ಇದೆ. ಸಾಕಷ್ಟು ರೇಷನ್ ಕಾರ್ಡ್ಗಳು BPLನಿಂದ APLಗೆ ಕನ್ವರ್ಟ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, CM ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅರ್ಹತೆ ಇರೋರ ಅನರ್ಹ BPL ಕಾರ್ಡ್ಗಳನ್ನು ನಾವು ರದ್ದು ಮಾಡಿ APL ಮಾಡ್ತಾ ಇದ್ದೀವಿ ಹೊರತು ಅರ್ಹತೆ ಇರೋರಿಗೆ ಮಾಡ್ತಾ ಇಲ್ಲ ಅಂತ ಹೇಳಿ ಅವರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಬಟ್ ಆದರೆ ಈ ಅರ್ಹತೆ ಇರೋರಿಗೆ ಕೊಡಲಿ, ಪರವಾಗಿಲ್ಲ. ನಮ್ಮ ಅಭಿಪ್ರಾಯದ ಪ್ರಕಾರ ನೋಡೋದಕ್ಕೆ ಹೋದರೆ ರದ್ದು ಮಾಡಬೇಕು, ಅನರ್ಹರನ್ನು ರದ್ದು ಮಾಡಬೇಕು. ಯಾಕೆ ಅಂದರೆ ಇವ್ರು ಕೊಡುವಾಗಲೇ ಅಧಿಕಾರಿಗಳು ಕೆಲವರು ಕೊಡುವಾಗಲೇ ಲಂಚ ತಗೊಂಡು BPL ಕಾರ್ಡ್ಗಳನ್ನು ಕೊಟ್ಟಿರ್ತಾರೆ. ಓಕೆನಾ? ಬಹುತೇಕ ಕಡೆಗಳಲ್ಲಿ ಹಳ್ಳಿ ಆಗಿರ್ಬೋದು, ನಗರಗಳಲ್ಲಾಗಿರ್ಬೋದು, ಯಾವ ಮಾನದಂಡಗಳನ್ನು ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಲಂಚ ತಗೊಂಡು ಇವರು ವೆರಿಫಿಕೇಷನ್ ಕೊಡುವಾಗಲೇ ವೆರಿಫಿಕೇಷನ್ ಮಾಡಿ ಕರೆಕ್ಟಾಗಿರೋರಿಗೆ ಕೊಡಬೇಕಾಗತ್ತೆ. ಈಗ ಅರ್ಧ ಬರ್ಧ ಕೊಟ್ಟು ಅವ್ರನ್ನ ಕ್ಯಾನ್ಸಲ್ ಮಾಡಿ, ಆ ಕ್ಯಾನ್ಸಲ್ ಮಾಡೋ ಬರದಲ್ಲಿ ಅರ್ಹತೆ ಇರ್ತಕ್ಕಂಥ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆದರೆ ಖಂಡಿತವಾಗ್ಲೂ ಕೂಡ ಇದು ಬೇಜಾರಾಗತ್ತೆ ಯಾರಿಗೇ ಆಗಲಿ. ನಿನ್ನೆ ನಾನು ಮಾಧ್ಯಮಗಳನ್ನು ವೀಕ್ಷಣೆ ಮಾಡಿದಾಗಲೂ ಕೂಡ ಅದರಲ್ಲೂ ಸಾಕಷ್ಟು ಜನ ಬಡವರು ಸಹ ನಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನಮಗೆ ಇನ್ಕಮ್ ಟ್ಯಾಕ್ಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, GST ಅಂತ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂಥೇಳಿ ಮಾಹಿತಿಯನ್ನು ಶೇರ್ ಮಾಡ್ತಾಯಿದ್ರು. ಈ ನಾವು ನೋಡೋದು, ನಾನೊಂದು ಉದಾಹರಣೆ ಕೊಟ್ಟೆ ಅಷ್ಟೇ ನಿಮಗೆ. ಈಗ ಹಳ್ಳಿಯಲ್ಲಿ ಬಡವರು ಇರ್ತಾರೆ, ಅವ್ರ ಮಕ್ಕಳು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಕಂಪ್ನಿ ಅಂಥೇಳಿ ಇನ್ಕಮ್ ಟ್ಯಾಕ್ಸ್ ಅಂತ ತೋರಿಸ್ಬಿಡುತ್ತೆ. ಸರ್ಕಾರ ಏನು ಮಾಡುತ್ತೆ, ಈ ಅವ್ರ ಪ್ಯಾನ್ ನಂಬರನ್ನು ಎಂಟ್ರಿ ಮಾಡಿದ್ರೆ ಅವ್ರು ಏನು ಇನ್ಕಮನ್ನು ಹೊಂದಿದ್ದಾರೆ, ಪ್ಯಾನು ಆಧಾರ್ ಕಾರ್ಡು ಲಿಂಕ್ ಆಗಿರೋದ್ರಿಂದ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇಷನ್ ತೊಗೊಂಡು ಈ ರೀತಿ ಸರ್ಕಾರ ಮಾಡ್ತಾಯಿದೆ. ಮಾಡಲಿ, ಕರೆಕ್ಟಾಗಿದೆ. ಅರ್ಹತೆ ಇರೋರಿಗೆ ಕೊಡಲಿ, ಅನರ್ಹರಿಗೆ ರಿಜೆಕ್ಟ್ ಮಾಡಲಿ, ಅದು ಮಾಡೋವಂಥ ಕ್ರಮ ಸರಿಯೇ. ಬಟ್ ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಅರ್ಹತೆ ಇರೋರನ್ನೂ ಕೂಡ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಕನ್ವರ್ಟ್ ಮಾಡ್ತಕ್ಕಂಥದ್ದು ತಪ್ಪು ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಸಾಕಷ್ಟು ವಿಚಾರಗಳ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ಸಂಜೆ ಲೈವ್ಗೆ ಜಾಯ್ನ್ ಆಗಿ ನಿಮಗೇನಾದರೂ ANNA BHAGYA ಯೋಜನೆ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಿದ್ದರೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಕೊಂಡು ಡೈರೆಕ್ಟ್ ಮೆಸೇಜನ್ನು ಕಳಿಸಿ. GRUHALAKSHMI ಯೋಜನೆ ಹಣ ಇನ್ನೇನು ಸದ್ಯದಲ್ಲೇ, ಅಂದರೆ ಈಗ ನಿಮಗೆ ನವೆಂಬರ್ 25ರ ನಂತರ ಬಿಡುಗಡೆ ಆಗ್ಬೋದು 15ನೇ ಕಂತು ಅಂತ ಮಾಹಿತಿ ಬರ್ತಾ ಇದೆ. ಏನಾದರೂ ಹೊಸ ಬದಲಾವಣೆಯಾಗಿ ಮತ್ತು ಡೇಟ್ ಏನಾದರೂ ಮುಂದೆ ಹಾಕುವಂಥ ಸಾಧ್ಯತೆ ಇತ್ತು ಅಂದರೆ, ಅಥವಾ ಅಷ್ಟರೊಳಗಡೆ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ ಅಂದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ವೀಡಿಯೋ ನೋಡ್ತಾ ಇರೋರು ಎಲ್ಲರೂ ಲೈಕ್ ಮಾಡಿಬಿಡಿ ಒಂದು ವೀಡಿಯೋಕ್ಕೆ. ಹಾಗೆ ಹೊಸದಾಗಿ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ TELEGRAM ಮತ್ತು WhatsAppಗೆ ಜಾಯ್ನ್ ಆಗಿದ್ದರೆ ಏನು ನಡೀತಾ ಇದೆ, ಇದಕ್ಕೆ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಹೊಸ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋದಾಗಿರ್ಬೋದು, ಅಥವಾ ಏನೇ ಮಾಹಿತಿ ಇದ್ದರೂ ಕೂಡ ನಾವು TELEGRAM ಮತ್ತು WhatsAppಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.